ನೀ ಕಾಯೋ ದೇವ ಇಂದು ಮಾಯಲಿಂದೆ ಬಂದು, ಧ್ಯಾನದಲ್ಲಿ ಮಿಂದು ಸಾಗಿದಾಳೋ ಧ್ಯಾನದಲ್ಲಿ ಮಿಂದು. ಮಹಾದೇವಿ ಬಂದಾಳೆಂದು ಚಿನ್ನದೊಡವೆ ತಂದು, ವಸ್ತ್ರಹಾರ ತಂದು ಸ್ವಾಗತಕ್ಕೆಂದು, ವಸ್ತ್ರಹಾರ ತಂದು. ಕರಸಿದೇನು ಕೆಲಸ ಹೇಳಿರಿ ಖುಲ್ಲಾಸ, ಚಿನ್ನದ್ವಸ್ತ ಹೊಲಸ ಬೇಕಾಗಿಲ್ಲ, ಚಿನ್ನದ್ವಸ್ತ ಹೊಲಸ. ನೀ ಎನ್ನ ರಾಣಿ ಇನ್ನ ರಾಜ್ಯ ಸರ್ವ ನಿನ್ನ, ವರಿಸಬೇಕು ಎನ್ನ ಮದುವೆಯಾಗಿ ವರಿಸಬೇಕು ಎನ್ನ. ವಿಭೂತಿ ರುದ್ರಾಕ್ಷಿ ಶಿವನ ಪಾದ ಸಾಕ್ಷಿ, ಧರಿಸು ಹೋಗೋ ಮೋಕ್ಷ ಕಾಮ ತೊರೆದು ಧರಿಸು ಹೋಗೋ ಮೋಕ್ಷ. ಚನ್ನ ಮಲ್ಲಿಕಾರ್ಜುನ ದೇವ ಅಕ್ಕ ಮಹಾದೇವಿ ಪತಿ ದೇವ, ಚನ್ನ ಮಲ್ಲಿಕಾರ್ಜುನ ದೇವ ಅಕ್ಕ ಮಹಾದೇವಿ ಪತಿ ದೇವ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ.